6 ವರ್ಷಗಳ ಕಾಲ ನಾನು ವಿಧಾನಪರಿಷತ್ ಸದಸ್ಯನಾಗಿರ್ತೇನೆ, ಶಿಕ್ಷಕರ ಪರವಾಗಿ ಸದಾ ಧ್ವನಿ ಎತ್ತುತ್ತೇನೆ ಅಂತ ವಿಧಾನಪರಿಷತ್ ಸದಸ್ಯ ವಿವೇಕಾನಂದ ತಿಳಿಸಿದರು. ಮೈಸೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಶಿಕ್ಷಕರಿಗೆ ಸರ್ಕಾರದಿಂದ ಸಿಗಬೇಕಾದ ಎಲ್ಲಾ ಸೌಕರ್ಯಗಳನ್ನು ಕೊಡಿಸುವಂತಹ ಕೆಲಸ ಮಾಡ್ತೇನೆ. 4 ಜಿಲ್ಲೆಯ ಶಿಕ್ಷಕರು ಅತಿ ಹೆಚ್ಚು ಮತ ನೀಡಿ ನನಗೆ ಆಶೀರ್ವಾದ ಮಾಡಿದ್ದಾರೆ. ಪಕ್ಷ ನೀಡುವ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ಮಾಡ್ತೇನೆ. ಮುಂಬರುವ ಸ್ಥಳೀಯ ಸಂಸ್ಥೆ ಮಹಾನಗರ ಪಾಲಿಕೆ ಚುನಾವಣೆಗೆ ಪಕ್ಷ ಸಂಘಟನೆ ಮಾಡ್ತೇವೆ ಎಂದರು.
ವಿಧಾನಪರಿಷತ್ ಸದಸ್ಯನಾದ ಮೇಲೆ ನಾನು ಪೌರ ಕಾರ್ಮಿಕರು, ನಮ್ಮ ಶಿವಣ್ಣ ಅವರ ವಾರ್ಡಲ್ಲಿ ಎಲ್ಲ ಪೌರ ಕಾರ್ಮಿಕರು, ನಮ್ಮ ಸುಬ್ಬಯ್ಯ ಸಾಹೇಬರು ಅವರು ಪೌರ ಕಾರ್ಮಿಕರು, ನಮ್ಮ ಪ್ರೇಮ ಶಂಕರೇಗೌಡರು ಎಲ್ಲ ಪೌರ ಕಾರ್ಮಿಕರು, ವ್ಯಾನ್ ಓಡಿಸೋರು ಮತ್ತು UGDಯವರು, ವಾಟ್ರ್ ಬೋರ್ಡರು ಎಲ್ಲರನ್ನೂ ಕರೆಸಿ ಅವ್ರಿಗೆ ದಿನಸಿ ಕಿಟ್ಟು ಮತ್ತು ಬಟ್ಟೆ ಕೊಟ್ಟ. ಸರ್, ನನಗೆ ಮತ ಕೊಟ್ಟು ಎಲ್ಲ 4 ಜಿಲ್ಲೆ ಶಿಕ್ಷಕರು ನನಗೆ ಮತ ಕೊಟ್ಟು ಗೆಲ್ಲಿಸಿದ್ದಾರೆ ಸರ್. ಪರೋಕ್ಷ ಕೊಟ್ಟಿರ್ಬೋದು, ನಾನು ಮತ ಕೊಟ್ಟಿರೋರಿಗೆ ಎಲ್ರಿಗೂ ಅವ್ರದ್ದು ಏನೇ ಸಮಸ್ಯೆ ಇದ್ರೂ ನಾನು 6 ವರ್ಷದಲ್ಲಿ ನಿರಂತರವಾಗಿ ಅವ್ರ ಸಮಸ್ಯೆ ಹೋರಾಟ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೀನಿ ಸರ್. ಈಗ ಹಾಲೇ OPS ಅದು ಸದನದಲ್ಲಿ ಚರ್ಚೆ ಆಗಿದೆ, ಕೊಟ್ಟಿದ್ದಾರೆ ಸಂಬಂಧಪಟ್ಟ ಮಿನಿಸ್ಟ್ರಿಗೆ. ಈಗ ನಿನ್ನೆ ಮೊನ್ನೆ ಎಲ್ಲ ಚರ್ಚೆ ಆಯಿತು ಸರ್ ಅದು OPS. ನೋಡೋಣ ಸರ್, ನಾವು ಅದು ಕೇಳ್ತಾ ಇದ್ದೀವಿ ಕೊಡಿ ಅಂತ. ಸರ್ಕಾರ ಏನು ತೀರ್ಮಾನ ತಗೋತದೆ ನೋಡೋಣ ಸರ್, ಕಾದಿ.